ಆತ್ಮೀಯ ವೀಕ್ಷಕರಿಗೆಲ್ಲ buy two sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಮನೆ ಮತ್ತು ಜಾಗವನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೇವೆ. ಈ ಮನೆಯ ಫ್ರಂಟ್ ಎಲಿವೇಶನ್ ಈ ರೀತಿಯಲ್ಲಿದ್ದು ಮನೆಯ ಮುಂಭಾಗದಲ್ಲಿ ನಿಮಗೆ ಈ ರೀತಿ ಕಂಡು ಬರ್ತದೆ. ಈ ಮನೆಯ ಜಾಗದಲ್ಲಿ ನಾವು ಒಟ್ಟು ಐದು ತೆಂಗಿನ ಮರಗಳು, ಹದಿನೈದಕ್ಕಿಂತ ಹೆಚ್ಚಿನ ಸಣ್ಣ ಅಡಿಕೆ ಮರಗಳು, ಹಾಗೆ ಒಂದು ಸಪೋಟ ಮರ ಮತ್ತೆ ಮಾವಿನ ಮರಗಳನ್ನು ನೋಡಬಹುದಾಗಿದೆ. ನೀರಿನ ವ್ಯವಸ್ಥೆ ಅಂತ ನೋಡೋದಾದ್ರೆ ಈ ಮನೆಯಲ್ಲಿ ಬಾವಿ ಇರ್ತದೆ. ಸೊ ನಿಮ್ಗೆ ಇಲ್ಲಿ ಯಾವುದೇ ತರ ನೀರಿನ ಸಮಸ್ಯೆ ಇರೋದಿಲ್ಲ. ಈ ಮನೆಯ ಬಗ್ಗೆ ನೋಡೋದಾದ್ರೆ ಒಟ್ಟು ಜಾಗ ಹದಿನಾರು ಸೆನ್ಸ್ ಇರುವಂತದ್ದು, ಅಂದ್ರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಆರು ಸಾವಿರದ ಒಂಬೈನೂರ ಅರವತ್ತು ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಮನೆಯ ಸುತ್ತಮುತ್ತ ನಾವಿಲ್ಲಿ ಹಸಿರು ಪರಿಸರವನ್ನ ನೋಡ್ತೇವೆ. ಅದರ ಜೊತೆಗೆ ಈ ಜಾಗವು ಪ್ರಶಾಂತವಾದ ವಾತಾವರಣದಿಂದ ಕೂಡಿರ್ತದೆ. ಈ ಮನೆಯಲ್ಲಿ ಡಾಗ್ ಕೇಜ್ ಕೂಡ ಇರ್ತದೆ. ಮನೆಯ ಹಿಂಭಾಗದಲ್ಲಿ ನಿಮಗೆ ಸಂಪೂರ್ಣವಾಗಿ ಈ ರೀತಿಯಲ್ಲಿ ಕಾಣಿಸ್ತದೆ. ಸೊ ಇಲ್ಲಿ ಕೂಡ ನಿಮಗೆ ಅಡಿಕೆ ಮರ ಎಲ್ಲ ಇರ್ತದೆ. ಈ ಮನೆಯ ಸುತ್ತಲೂ ನಿಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಅಡಿಕೆ ಮರಗಳು, ತೆಂಗಿನ ಮರಗಳು ಕಂಡು ಬರುವುದಲ್ಲದೆ ಈ ಒಂದು ಜಾಗ ಕೂಡ ತುಂಬಾನೇ ಸೊಗಸಾಗಿದೆ. ಒಳ್ಳೆಯ ಪರಿಸರ ಮತ್ತೆ ಹಳ್ಳಿ ಜೀವನವನ್ನ ಯಾರೆಲ್ಲ ಇಷ್ಟಪಡ್ತೀರಾ ಅಂಥವರಿಗೆ ಈ ಒಂದು ಜಾಗ ಖಂಡಿತವಾಗ್ಲೂ ಇಷ್ಟ ಆಗ್ತದೆ. ಹಾಗೆಯೇ ಈ ಮನೆ ಕೂಡ ಅಂಥವರಿಗೆ ಸೂಕ್ತವಾಗಿರ್ತದೆ. ಎನಿವೆ ಈ ಒಂದು ಮನೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೇವೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ತಪ್ಪದೆ ನೋಡಿ. ನೆಕ್ಸ್ಟ್ ಈ ಮನೆಯನ್ನ ಸಾವಿರ ಸ್ಕ್ವೇರ್ ಫೀಟ್ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡಲಾಗಿದ್ದು ಈ ಮನೆ two B H K ಮನೆಯಾಗಿರ್ತದೆ. ಈ ಮನೆಯ ಮುಖ್ಯ ದ್ವಾರ ಪೂರ್ವ ದಿಕ್ಕಿನಲ್ಲಿದ್ದು ಮನೆಯ ಮೇನ್ ಡೋರ್ ಹಾಗೆ ಡೋರ್ ಫ್ರೇಮ್ ಡಿಸೈನ್ ತುಂಬಾನೇ ಬ್ಯೂಟಿಫುಲ್ ಆಗಿ ಬಂದಿದೆ. ಮನೆಯ ಒಳಗೆ ಬರ್ತಾ ಇದ್ದಂತೆ ನಮಗೆ ಸುಂದರವಾದಂತಹ ಲಿವಿಂಗ್ ಏರಿಯಾ ಈ ರೀತಿಯಲ್ಲಿ ಕಂಡು ಬರ್ತದೆ. ಅದರ ಜೊತೆಗೆ ಇಂಟೀರಿಯರ್ ಡಿಸೈನ್ ಈ ರೀತಿಯಲ್ಲಿ ಮಾಡಿಸಲಾಗಿರುತ್ತದೆ. ಹಾಗೆಯೇ ಈ ಮನೆಯ ಒಳಗೆ ಕಂಪ್ಲೀಟ್ ಗ್ರಾನೈಟ್ ಫ್ಲೋರಿಂಗ್ ಅನ್ನ ನಾವಿಲ್ಲಿ ನೋಡ್ತೇವೆ. ಜೊತೆಗೆ ಇಲ್ಲಿ ವಾಲ್ಗೆ ಅಟ್ಯಾಚ್ ಆಗಿ ಪೂಜಾ ಮಂಟಪ ಕೂಡ ಇರ್ತದೆ.
ಈ ಒಂದು ಮನೆಯ ಒಳಗೆ ನಾವು ಲಿವಿಂಗ್ ಏರಿಯಾ, ಎರಡು ಬೆಡ್ರೂಮ್, ಎರಡು ಬಾತ್ರೂಮ್, ಕಿಚನ್ ಹಾಗೆಯೇ ಡೈನಿಂಗ್ ರೂಮ್ ಎಲ್ಲವನ್ನು ಕೂಡ ನೋಡಬಹುದಾಗಿದೆ. ಈ ಮನೆಯಲ್ಲಿ ಕೇವಲ ಲಿವಿಂಗ್ ಏರಿಯಾದಲ್ಲಿ ಮಾತ್ರವಲ್ಲದೆ ಡೈನಿಂಗ್ ಹಾಲ್ ಹಾಗೆಯೇ ಬೆಡ್ರೂಮ್ಗಳಲ್ಲಿ ಕೂಡ ಇಂಟೀರಿಯರ್ ವರ್ಕ್ ಅನ್ನು ಮಾಡಿಸಲಾಗಿದೆ. ಈ ಮನೆಯಲ್ಲಿರುವಂತಹ ಎರಡು ಬೆಡ್ರೂಮ್ಗಳಲ್ಲಿ ಒಂದು ಬೆಡ್ರೂಮ್ ಕಾಮನ್ ಬೆಡ್ರೂಮ್ ಆಗಿರ್ತದೆ, ಹಾಗೆಯೇ ಮತ್ತೊಂದು ಬೆಡ್ರೂಮ್ ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿರ್ತದೆ. ಸೊ ಫಸ್ಟ್ ಬೆಡ್ರೂಮ್ ಯಾವ ರೀತಿ ಇದೆ ಅಂತೇಳಿ ನೀವೆಲ್ಲ ನೋಡಿದಾಯ್ತು. ಸೊ ಪಕ್ಕದಲ್ಲೇನೆ ಇದೊಂದು ಜನರಲ್ ವಾಶ್ರೂಮ್ ಇರ್ತದೆ. ಹಾಗೆಯೇ ಸ್ವಲ್ಪ ಮೂವ್ ಆದ್ರೆ ನಮಗೆ ಇಲ್ಲಿ ಸೆಕೆಂಡ್ ಬೆಡ್ರೂಮ್ ಕಾಣಿಸ್ತದೆ. ಸೊ ಈ ಒಂದು ಬೆಡ್ರೂಮ್ ಅಲ್ಲೇನೆ ವಿತ್ ಅಟ್ಯಾಚ್ಡ್ ವಾಶ್ರೂಮ್ ಕೂಡ ಇರ್ತದೆ. ಸೊ ಈ ಬೆಡ್ರೂಮ್ ಅಲ್ಲಿ ನಿಮಗೆ ಎ ಸಿ, ಇಂಟೀರಿಯರ್ ವರ್ಕ್ ಹಾಗೆಯೇ ವಾಶ್ರೂಮ್ ಪ್ರತಿಯೊಂದರ ಫೆಸಿಲಿಟಿ ಕೂಡ ಇರ್ತದೆ. ಈ ಬೆಡ್ರೂಮ್ ಅಲ್ಲಿರುವಂತಹ ವಾಶ್ರೂಮ್ ಅನ್ನ ನಾವು ನೋಡೋದಾದ್ರೆ ಇದೊಂದು ವೆಸ್ಟರ್ನ್ ಕಮೋಡ್ ಇರುವಂತಹ ವಾಶ್ರೂಮ್ ಆಗಿರ್ತದೆ. ಹಾಗೆಯೇ ಫುಲ್ ವಾಲ್ ಅನ್ನ ಇಲ್ಲಿ ಟೈಲ್ಸ್ ನಿಂದ ಫಿನಿಶ್ ಮಾಡಲಾಗಿರ್ತದೆ. Next back to dining hall ಕಡೆ ಬಂದ್ರೆ ಡೈನಿಂಗ್ ಏರಿಯಾ ಪಕ್ಕದಲ್ಲೇನೆ ವಾಶ್ ಬೇಷನ್ ಕೂಡ ಮಾಡಲಾಗಿದೆ. ಓಕೆ, ನೆಕ್ಸ್ಟ್ ಈ ಒಂದು ಮನೆಯಲ್ಲಿ ನಾವು ಎರಡು ಕಿಚನ್ಗಳನ್ನು ನೋಡ್ತೇವೆ. ಅದರಲ್ಲಿ ಮೊದಲನೇ ಅಡುಗೆ ಮನೆ ಈ ರೀತಿಯಲ್ಲಿ ಇದ್ರೆ ಮತ್ತೊಂದು ಅಡುಗೆ ಮನೆ ಕಟ್ಟಿಗೆಯ ಒಲೆಯ ಶೈಲಿಯಲ್ಲಿ ಇರ್ತದೆ. ಎನಿವೇಸ್, ಈ ಒಂದು ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದ್ರೆ kariyakallu karkala ದಲ್ಲಿ ಈ ಒಂದು ಮನೆ ಇರ್ತದೆ. ಮಂಗಳೂರು ಬೈಪಾಸ್ ಇಂದ ಬಂದ್ರೆ ನಿಮಗೆ ಈ ಒಂದು ಕರಿಯಕಲ್ಲಿಗೆ ಒಂದು ಕಿಲೋಮೀಟರ್ ಆಗ್ತದೆ. ಹಾಗೇನೆ ಕರಿಯಕಲ್ಲಿಂದ ಈ ಒಂದು ಮನೆಗೆ ಕೇವಲ ಒಂದು ಕಾಲು ಕಿಲೋಮೀಟರ್ ಆಗ್ತದೆ. ನೆಕ್ಸ್ಟ್ ಈ ಮನೆಯ ಪ್ರೈಸ್ ಅಂತ ನೋಡೋದಾದ್ರೆ ಓನರ್ ಅವರು ಮೂವತ್ತೈದು ಲಕ್ಷ ಹೇಳ್ತಾರೆ, ಹಾಗೆ ನೆಗೋಷಿಯಬಲ್ ಕೂಡ ಇರ್ತದೆ. ಯಾರಿಗಾದರೂ ಈ ಒಂದು ಮನೆಯನ್ನು ಬೈ ಮಾಡಬೇಕು ಅನ್ನೋ ಆಸಕ್ತಿ ಇದ್ರೆ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.